ಬಗ್ಗೆ ತಿಳಿಸ್ಕೊಡ್ಬೇಕು. ಪಿತೃಪಕ್ಷ ಅಂದ್ರೇನು, ಅದನ್ನ ಹೇಗೆ ಆಚರಿಸ್ತೀವಿ ನಾವು, ಅದನ್ನ ನಿಮ್ಮ ಮನೇಲಿ ಹೇಗೆ ಆಚರಿಸಿದ್ದೀರಾ ಅನ್ನೋದ್ರ ಬಗ್ಗೆ ಈ ದಿನ ನಮ್ಮ Divith Kannada ಚಾನಲಲ್ಲಿ ಹಿರಿಯರಾದ ನಮ್ಮ ತಂದೆಯವರು ಸಿಟಿ ನಾರಾಯಣವರು ಇದರಿಂದ ಅವ್ರ ಮಾತುಗಳನ್ನು ಕೇಳೋಣ. ಅವ್ರು ಹೇಗೆ ಆಚರಣೆ ಮಾಡಿದ್ರು, ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಹೋದ ವರ್ಷನೂ ಈ ಬಗ್ಗೆ ಕಾರ್ಯಕ್ರಮ ವಿಡಿಯೋ ಮಾಡಿದ್ವಿ, ಅದಕ್ಕೆ ಅತಿ ಹೆಚ್ಚು ಲೈಕ್ ಸಹ ಬಂದಿದ್ದು. ಅದಕ್ಕೋಸ್ಕರ ಆ ಖುಷಿಯಲ್ಲಿ ಇನ್ನೊಂದು ಈ ದಿನದ್ದು, ಈ ವರ್ಷದ್ದು ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಈಗ ಅದ್ರ ಬಗ್ಗೆ ಅವರು ನಮ್ಮ ತಂದೆಯವರಾದಂಥ ಸಿಟಿ ನಾರಾಯಣವರು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪಿತೃಪಕ್ಷ ಅಂದ್ರೆ ಏನು
ಅಂತ ಹೇಳಿದ್ರೆ, ಪ್ರಾಚೀನ ಹಿಂದೂ ಗ್ರಂಥಗಳಲ್ಲಿ ಮಹಾಲಯ ಅಮಾವಾಸ್ಯೆ ಬರೋದಕ್ಕಿಂತ ಮೊದಲು 15, ಅದಕ್ಕಿಂತ ಮೊದಲು 15 ದಿನಗಳ ಕೊನೆ ಅಮಾವಾಸ್ಯೆ ಕೊನೆಯ ಭಾಗ, ಆ ದಿನಗಳಲ್ಲಿ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ಈ ಪಿತೃಪಕ್ಷ ಇದು ಮಹಾಲಯ ಪಕ್ಷದ ಆರಂಭವನ್ನು ಸೂಚಿಸುತ್ತೆ. ಇದರಲ್ಲಿ ಹಿಂದೂ ಪಂಚಾಂಗದಲ್ಲಿ 16 ದಿನಗಳ ಚಂದ್ರನ ಅವಧಿಯಾಗಿದೆ. ಈ ಚಾಂದ್ರಮಾನ ಇದು ಮಾಸದಲ್ಲಿ ನಮ್ಮ ಕುಟುಂಬ, ಹಿಂದೂ ಕುಟುಂಬಗಳು ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಹಿರಿಯರಿಗೆ, ನಮ್ಮ ಪೂರ್ವಜರಿಗೆ, ಅಂದರೆ 2-3 ತಲೆಮಾರುವರೆಗೂ ಇರುವಂಥ ಜನಗಳಿಗೆ ನಾವು ಹೇಗೆ ಅವರು ಆಶೀರ್ವಾದವನ್ನು ಪಡೆಯೋದಕ್ಕೆ ಆ ಮುಖಾಂತರ ನಾವು ಅವರಿಗೆ ಪಿತೃ ತರ್ಪಣ ಮತ್ತು ಶ್ರಾದ್ದ ಅವನ್ನು ಮಾಡೋದ್ರ ಮುಖಾಂತರ ಅವರನ್ನು ಮೋಕ್ಷ ಪ್ರಾಪ್ತಿಗೆ ಮಾಡ್ಬೋದು, ಅನುಕೂಲ ಮಾಡಿಕೊಡ್ಬೋದು ಮತ್ತು ನಮಗೆ ಅವರಿಂದ ಆಶೀರ್ವಾದವನ್ನು ಪಡಿಬೋದು. ಹೇಗೆ ಸೂರ್ಯನ ಕಿರಣಗಳು ನಮಗೆ ಭೂಮಿಯನ್ನು ವಿಕಿರಣ ರೂಪದಲ್ಲಿ ತಲುಪುತ್ತೋ ಹಾಗೆ ಅವರ ಆಶೀರ್ವಾದ ನಮಗೆ ವಿಕಿರಣ ರೂಪದಲ್ಲಿ ಭೂಮಿ ಮೇಲಿರುವಂಥ ಜನಗಳಿಗೆ ನಮಗೆಲ್ಲ ತಲುಪುತ್ತೆ, ಪೂಜೆ ಮಾಡಿದವ್ರಿಗೆಲ್ಲ ತಲುಪುತ್ತೆ. ಆ ಮುಖಾಂತರ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಂಪತ್ತು ಲಭಿಸುತ್ತೆ ಅನ್ನೋದೊಂದು ನಂಬಿಕೆ. ಆದ್ದರಿಂದ ತಪ್ಪದೆ ಈ ಒಂದು ಹಬ್ಬವನ್ನು ಶ್ರದ್ಧೆಯಿಂದ ಆಚರಿಸಬೇಕು ಅಂತ ಹೇಳಿ.
ನಾವು ಪಿತೃಪಕ್ಷ ಯಾಕೆ ಮಾಡೋದು ಅಂತ ಹೇಳಿದ್ವಲ್ಲ, ಈಗ ಯಾವ ತರ ಮಾಡೋದು ಅಂತ ತೋರಿಸ್ತಾ ಇರೋದು. ಅದಕ್ಕಿಂತ ಮುಂಚೆ ನಾವು ಎಲ್ಲ ಪೂಜೆ ಮಾಡಕ್ಕಿಂತ ಮುಂಚೆ ನಾವು ಯೂಶಲಿ ಗಣೇಶನ್ ಪೂಜೆ ಮಾಡ್ತೀವಲ್ವಾ, ಸೊ ಅದೇ ರೀತಿ ಇದಕ್ಕೂ ತರ್ಪಣ ಬಿಡಕ್ಕಿಂತ ಮುಂಚೆ ಸಹ ನಾವು ಗಣೇಶನ್ ಪೂಜೆ ಮಾಡ್ಬೇಕು. ಈಗ ನೋಡಿ, ನಮ್ ತಂದೆಯವರು ಗಣೇಶನ್ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದೀವಿ ತರ್ಪಣ ಬಿಡೋದಕ್ಕೆ. ಸೊ ಆದ್ರಿಂದ ಈಗ ಫಸ್ಟ್ ಗಣೇಶನ್ ಪೂಜೆ ಮಾಡ್ಬಿಟ್ಟು ಆಮೇಲೆ ನಾವು ಯಾವತ್ತು ತರ್ಪಣ ಈಗ ತಿಥಿ ಮಾಡ್ತಾ ಇರ್ತೀವಲ್ವಾ, ಸೊ ಹಿರಿಯರ ಕಾರ್ಯ ಅವತ್ತಿಂದು ದಿನದ ಪಂಚಾಂಗ ಕ್ಯಾಲೆಂಡರ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಅವತ್ತು ಏನು ನಕ್ಷತ್ರ, ಯಾವ ದಿನ ಎಲ್ಲ ತಿಳ್ಕೊಂಡು ಹೇಳ್ಕೊಂಡು ಆಹ್ವಾನ ಮಾಡ್ಕೊಂಡು ಅವ್ರನ್ನ ಕರೆದ್ಬಿಟ್ಟು ಆಮೇಲೆ ಪಿತೃಗಳಿಗೆ ನಾವು ತರ್ಪಣ ಬಿಡೋ ಅಂತದ್ದು.
ಸೊ ಅದನ್ನೇ ನಮ್ಮ ತಂದೆಯವರು ಮಾಡ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದಿದ್ದ ನಾನು ನಿಮ್ಗೆ ಇದನ್ನ ಹೇಳಕ್ ಆಗ್ತಿಲ್ಲ. ಸೊ ಅದರಿಂದ ನಾನು ವಾಯ್ಸ್ ಓವರ್ ಕೊಟ್ಟು ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿ ಎಲ್ಲ ನಾವು ಮುಂಚೆನೆ ಬರ್ದಿಟ್ಕೊಂಡ್ರೆ ಯಾರ್ಯಾರಿಗೆ ಬಿಡ್ಬೇಕು ಅಂದ್ರೆ ನಮ್ಮ ಹಿರಿಯರು ಯಾರಿರ್ತಾರೆ ಮುಂಚೆ ತೀರ್ಕೊಂಡಿರ್ತಾರಲ್ವ, ಸೊ ಅಂತವ್ರಿಗೆ ಫಸ್ಟ್ ಮೊದಲಿನ ತಲೆಯಿಂದ ಬಿಟ್ಕೊಂಡು ಬರ್ತಾರೆ ತರ್ಪಣ. ಸೊ ಅದೇ ರೀತಿ ಮಾಡ್ತಾ ಇರೋದು.
ತಿಲಾತರ್ಪಣಂ ತಿಲಾತರ್ಪಣಂ ತಿಲಾತರ್ಪಣಂ.
ಇವರ ಹೆಂಡತಿ ಕಾಮಾಕ್ಷಮ್ಮ ಕಾವೇರಮ್ಮನವರು.
ಅವರ ಹೆಂಡತಿ ಕಾವೇರಮ್ಮನವರು ತಿಲಾತರ್ಪಣಂ ತಿಲಾತರ್ಪಣಂ.
ಪಿತೃತರ್ಪಣಂ ಅಂತ ಹೇಳ್ಬೇಕು.
ಪಿತೃತರ್ಪಣಂ ಪಿತೃತರ್ಪಣಂ.
ರಂಗರಾಮಯ್ಯನವರು.
ರಂಗರಾಮಯ್ಯನವರು ತಿಲಾತರ್ಪಣಂ ತಿಲಾತರ್ಪಣಂ.
ಪಿತೃತರ್ಪಣಂ ಅಂದ್ರೆ
ತಿಲಾತರ್ಪಣಂ ಕಣ.
ಅವರ ಹೆಂಡತಿ ತಿಮ್ಮಕ್ಕನವರು.
ಅವರ ಧರ್ಮಪತ್ನಿ ತಿಮ್ಮಕ್ಕನವರು ತಿಲಾತರ್ಪಣಂ ತಿಲಾತರ್ಪಣಂ.
ಮೈಸೂರು ರಂಗಯ್ಯನವರು.
ಮೈಸೂರು ರಂಗಯ್ಯನವರು ತಿಲಾತರ್ಪಣಂ.
ಅವರ ಹೆಂಡತಿ ಲಕ್ಷ್ಮಮ್ಮನವರು.
ಅವರ ಹೆಂಡತಿ ರಂಗಮ್ಮನವರು ತಿಲಾತರ್ಪಣಂ.
ಲಕ್ಷ್ಮಮ್ಮನವರು.
ಲಕ್ಷ್ಮಮ್ಮನವರು ತಿಲಾತರ್ಪಣಂ ತಿಲಾತರ್ಪಣಂ.
ಸುಬ್ಬರಂಗ.
ಸೊ ಈಗ ತರ್ಪಣ ಎಲ್ಲ ಮುಗಿದ್ಮೇಲೆ ನಾವು ಹಿರಿಯರು ಯಾರಿರ್ತಾರೆ ಅವ್ರಿಗೆ ನಾವು ಫೋಟೋ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ಅಪ್ಪ ಅಮ್ಮ ಅವರ ಅಪ್ಪ ಅಮ್ಮ ಮತ್ತೆ ನಮ್ಮಮ್ಮ ಅವರ ಅಪ್ಪ ಅಮ್ಮ ಇಬ್ಬರದು ಸೇರಿಸಿ ನಾವು ಮಾಡ್ತಿದೀವಿ. ಸೊ ಅದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಈಗ ದಾಸರನ್ನ ಕರ್ಕೊಳ್ಳೋದು.
ಹಿರಿಯರ ಹಬ್ಬಕ್ಕೆ ದಾಸರು ಕರ್ಸಿದೀವಿ. ಅವ್ರಿಗೆ ದಾಸರಿಗೆ ಕಾಲು ತೊಳೆಯೋದ್ರ ಮುಖಾಂತರ ಅವ್ರನ್ನ ನಾವು ಒಳಗಡೆ ಬರ್ಮಾಡ್ಕೊತಾ ಇದೀವಿ.
ನಾವು ಹಿರಿಯರಿಗೆ ಪೂಜೆ ಮಾಡ್ಬಿಡ್ತೀವಿ. ಅದಾದ್ಮೇಲೆ ದಾಸರಿಗೆ ಬಂದಿರ್ತಾರಲ್ಲ ಅವ್ರಿಗೂ ಕೂಡ ನಾವು ಎಲ್ಲಾ ಮಾಡಿರೋ ಅಂತ ಅಡಿಗೆಗಳನ್ನೆಲ್ಲ ಬಡಿಸಿ ಅವ್ರ ಕೈಯಿಂದ ನಾವು ಅವ್ರಿಗೆ ಒಂದ್ ದಕ್ಷಿಣೆ ಕೊಟ್ಟು ಕೈ ಮುಕ್ಕೊಂಡು, ಅದಾದ್ಮೇಲೆ ನಾವು ಎಲ್ಲಾರು ಕೈ ಮುಕ್ಕೊಂಡು ದಕ್ಷಿಣೆ ಕೊಟ್ಟು ಆಶೀರ್ವಾದನ ಪಡ್ಕೋತೀವಿ. ಸೊ ಅದಾದ್ಮೇಲೆ ಅವರು ಒಂದ್ ಸ್ವಲ್ಪ ಈ ತರ ಗೋವಿಂದನ ಹೇಳ್ತಾರೆ. ಸೊ ಈ ತರ ಶಂಕು ಚಟ್ಟೆಯಿಂದ ಗೋವಿಂದ ಹೇಳ್ದಾಗ ಅವ್ರಿಗೆ ನಮ್ ಕಡೆ ಪೂಜೆ ಮಾಡಿ ಇದ್ ಮಾಡ್ಕೊಂಡು ಆಮೇಲೆ ಎಲ್ಲಾರು ಮಂಗಳಾರತಿ ತಗೋತೀವಿ. ಸೊ ಒಬ್ಬೊಬ್ರ ಮನೇಲಿ ಒಂದೊಂದ್ ತರ ಮಾಡ್ತಾರೆ. ನಮ್ ಕಡೆ ನಮ್ಮ ಅಜ್ಜಿ ತಾತ ಮತ್ತೆ ನಮ್ಮ ಅವ್ರ ಅಜ್ಜಿ ತಾತ ಎಲ್ಲ ಖಾರ ತಿಂತಾ ಇರ್ಲಿಲ್ಲ. ಸೊ ಸಿಹಿನೇ ತಿಂತಾ ಇದ್ದಿದ್ದು. ಸೊ ಅದ್ರಿಂದ ನಾವು ನಮ್ ಕಡೆ ಎಲ್ಲ ಸಿಹಿನೇ ಜಾಸ್ತಿ ಮಾಡೋದು, ನಾವು ಖಾರ ಎಲ್ಲ ಮಾಡಲ್ಲ. ಒಬ್ಬೊಬ್ರ ಕಡೆ ಒಂದೊಂದ್ ತರ ಇರತ್ತೆ. ಸೊ ಈ ತರ ಎಲ್ಲಾರು ಒಂದೊಂದ್ಸತಿ ಈಗ ಒಬ್ಬೊಬ್ರು ಅಮಾವಾಸ್ಯೆಲ್ಲೇ ಮಾಡ್ತಾರೆ. ಅಂದ್ರೆ ಎಲ್ಲಾರು ಒಂದೇ ದಿನ ಮಾಡಿದ್ರೆ ಹೋಗಕ್ ಆಗಲ್ಲ ಅಂತ ಅಂದ್ಬಿಟ್ಟು ನಾವು ಒಂದೊಂದ್ ದಿನ ಒಬ್ಬೊಬ್ರ ಮನೇಲಿ ಆತರ ಮಾಡ್ತೀವಿ. ಸೊ ಇದಾಗಿತ್ತು ಇವತ್ತಿನ ಪಿತೃಪಕ್ಷದ ವಿಡಿಯೋ. ಕಂಪ್ಲೀಟ್ ಡೀಟೇಲ್ಸ್ ಇನ್ನ ಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಳೆ ವಿಡಿಯೋ ಕೂಡ ಇದೆ, ಹೋಗಿ ನೋಡಿ.
ಹಿರಿಯರ ಹಬ್ಬ ಹೇಗ್ ಮಾಡೋದು ಅನ್ನೋದನ್ನ ಆಚರಿಸಿ ಹಾಗೂ ಅದನ್ನ ಹೇಗ್ ಮಾಡ್ಬೇಕು ಅಂತ ನಮ್ಗೆ ತಿಳಿಸ್ಕೊಟ್ಟು ನಿಮ್ಮ ವಿಧಾನದಲ್ಲಿ ಹಿಂದೆ ಹೇಗ್ ನಡ್ಸ್ಕೊಂಡ್ ಬಂದೀರಾ ಅನ್ನೋದನ್ನ ನಮ್ಗೆ ಮುಂದಕ್ಕೆ ಅನುಸರಿಸೋದಕ್ಕೆ ಮಾರ್ಗದರ್ಶನ ನೀಡಿ ಮತ್ತು ನಮ್ಮ ಜೊತೆಲಿ ನಮ್ಮ ಮನೇಲಿ ಈಗ ಮಾಡಿಕೊಟ್ಟಿದ್ದಕ್ಕೆ ಅದನ್ನ ನಮ್ಮ ವೀಕ್ಷಕರಿಗೂ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೂ ಹಿರಿಯರೊಬ್ಬರ ಆಶೀರ್ವಾದ ನಿಮ್ಮ ಮುಖಾಂತರ, ನಿಮ್ಮ ಹಿರಿಯರ ಮುಖಾಂತರ ನನಗೆ ದೊರೆಯಲಿ ಅಂತ ನಿಮ್ಮಿಬ್ಬರ ಆಶೀರ್ವಾದ ಪಡಿತಾ ಇದ್ದೀನಿ.
ಒಳ್ಳೇದಾಗತ್ತಪ್ಪ, ಒಳ್ಳೇದಾಗಲಿ.
ಆಯುಷ್ಯ ಆರೋಗ್ಯ ಭಾಗ್ಯ ದೇವರೆಲ್ಲ ಕೊಟ್ಟು ಕಾಪಾಡಲಿ.
ಆರೋಗ್ಯ.